Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಸೇಫ್ ಆಗಿದ್ದೀರಾ ತಾನೇ? ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಒಂದು ದೊಡ್ಡ ಹಲಸಿನಕಾಯಿ ಸಿಕ್ಕಿದೆ. ಈ ಹಲಸಿನಕಾಯಿಯ ಈಗ ಸೊಳೆಯನ್ನು ಹೀಗೆ ತೆಗೆದುಬಿಟ್ಟು ಪಲ್ಯವನ್ನು ಮಾಡ್ತೀವಿ. ನಮ್ಮ ಕೇರಳ ಸ್ಟೈಲ್, ಕೇರಳ ಕಡೆಗಳಲ್ಲೆಲ್ಲ ಇದನ್ನು ಪಲ್ಯ ಮಾಡ್ತಾರೆ. ಬ್ರೇಕ್ಫಾಸ್ಟಿಗೂ ಕೂಡ ಈ ಪಲ್ಯ ಅಂದರೆ ಸ್ವಲ್ಪ ಒಂಥರ ಅದನ್ನು ಬೇಯಿಸಿಬಿಟ್ಟು ಮಾಡುವಂತಹ ಒಂದು ರೆಸಿಪಿ, ಸ್ವಲ್ಪ ಮಸಾಲೆ ಎಲ್ಲ ಸೇರಿಸಿ ಮಾಡುವಂತಹ ಒಂದು ರೆಸಿಪಿ. ಸೊ ಅದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಾಗಿ ಈ ಕೊಡಗಲ್ಲೂ ಕೂಡ ಮಾಡುವವರಿದ್ದಾರೆ. ಮತ್ತು ಇದನ್ನು ಬ್ರೇಕ್ಫಾಸ್ಟಾಗೂ ಕೂಡ ತಿನ್ಬೋದು, ಇಲ್ಲಾಂದರೆ ಸಾಯಂಕಾಲ ನಾವು ಟೀ ಎಲ್ಲ ಮಾಡುವಾಗ ಅದ್ರ ಜೊತೆಯಲ್ಲಿ ಕೂಡ ತಿನ್ಬೋದು, ಅಥವಾ ರಾತ್ರಿ ನೈಟ್ ಊಟದ ಬದಲು ಅನ್ನದ ಬದಲೆಲ್ಲ ಈ ರೆಸಿಪಿಯನ್ನು ತಿಂತಾರೆ. ಇದು ತಿನ್ನಬೇಕಂದ್ರೆ ಏನು ಮೀನು ಸಾರು ಅಥವಾ ಪೋರ್ಕ್ ಕರಿ ಇದು ಇವುಗಳ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಸೊ ಇವತ್ತು ಕೂಡ ನಾವು ನೈಟಿಗೆ ಈ ಅನ್ನದ ಬದಲು ನಾವು ಈ ಥರ ಹಲಸಿನಕಾಯಿಯ ಪಲ್ಯವನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಸೊ ಹಲಸಿನಕಾಯಿ ಈ ಸೊಳೆ ಎಲ್ಲ ತೆಗೆದುಬಿಟ್ಟು ಬೀಜವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೀಜಗಳನ್ನ ಕೂಡ ಹಾಕಬೇಕು. ಬರೀ ಸೊಳೆ ಮಾತ್ರ ಅಲ್ಲ, ಬೀಜವನ್ನು ಕೂಡ ಹಾಕಬೇಕು. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ಬೇಯಿಸಬೇಕು. ಈಗ ನಾವು ಮೀನು ಸಾರು ಮಾಡಬೇಕು. ಮೀನು ಸಾರು ನಾನು ಹಲವು ಸಲ ಈ ವಿಡಿಯೋದಲ್ಲಿ ನಾನು ನನ್ನ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಆಯಿತಾ. ಹಾಗೆ ಮೀನು ಸಾರು ಮಾಡಲಿಕ್ಕೆ ಈಗ ಮಣ್ಣಿನ ಪಾತ್ರೆಯನ್ನು ನಾನು ಇಟ್ಕೊಂಡಿದ್ದೀನಿ. ಮೀನು ಸಾರು ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು ಇನ್ನೂ ತುಂಬ ಏನು ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಈಗ ಮಣ್ಣಿನ ಪಾತ್ರೆ ಬಿಸಿ ಆಗ್ತಾ ಬಂದಂಗೆ ನಾನು ಏನು ತೆಂಗಿನೆಣ್ಣೆ ಹಾಕಿದ್ದೀನಿ, ಮತ್ತು ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಮೆಂತ್ಯಕಾಳನ್ನು ಹಾಕಿದ್ದೀನಿ. ಇದೆಲ್ಲ ಹಾಕಿ ಬಿಸಿಯಾಗುವಾಗ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಈರುಳ್ಳಿ ಗೋಲ್ಡನ್ ಕಲರ್ ಬರುವ ಹಾಗೆ ಚೆನ್ನಾಗಿ ಹುರಿತಾ ಇರಿ.
ಈಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದೆ. ಇದರ ಜೊತೆಗೆ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಕಟ್ ಮಾಡಿಕೊಂಡಂತಹ ಟೊಮೆಟೊ ಹಣ್ಣನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಮೀಡಿಯಮ್ ಸೈಜ್ ಒಂದು 3ರಿಂದ 4 ಟೊಮೆಟೊ ಹಣ್ಣನ್ನು ಸೇರಿಸ್ಕೊಂಡಿದ್ದೇನೆ. ಟೊಮೆಟೊ ಹಣ್ಣನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಅದು ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಪೌಡರ್ ಅಂದರೆ ಮೆಣಸಿನ ಪುಡಿ ಒಂದು 3 ಟೇಬಲ್ ಸ್ಪೂನ್ ಸೇರಿಸಿದ್ದೀನಿ. ಧನಿಯಾ ಪುಡಿ ಒಂದು 2.5 ಟೇಬಲ್ ಸ್ಪೂನ್ ಸೇರಿಸಿದ್ದೀನಿ. ಮತ್ತು ಅರಿಶಿಣದ ಪುಡಿ 1 ಟೀ ಸ್ಪೂನನ್ನು ಸೇರಿಸ್ಕೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ತಾ ಇರಬೇಕು. ಆ ಪೌಡರ್ಗಳೆಲ್ಲ ಒಂಥರ ಹಸಿ ಸ್ಮೆಲ್ ಇದೆಲ್ವ, ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರಿತಾ ಇರಿ. ಇದಕ್ಕೆ ಶುಂಠಿ ಹಾಗೂ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಅಂದರೆ ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ತಾ ಇರಬೇಕು. ಇವಾಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಾವು ಹುಣಸೆ ಹಣ್ಣಿನ ರಸವನ್ನು ಸೇರಿಸಬೇಕು. ಹುಣಸೆ ಹಣ್ಣಿನ ರಸ ಸೇರಿಸುವಾಗ ಗಮನ ಇಟ್ಕೊಳ್ಳಿ, ಏಕೆಂತೇಳಿದ್ರೆ ನಾವು ಟೊಮೆಟೊ ಹಣ್ಣನ್ನು ಸೇರಿಸಿದ್ದೀವಿ. ಹುಳಿ ಟೊಮೆಟೊವನ್ನು ಸೇರಿಸುವಾಗ ಹುಣಸೆ ಹುಳಿಯನ್ನು ಸ್ವಲ್ಪ ಕಡಿಮೆ ಮಾಡಿ ಸೇರಿಸಿದ್ರಾಯಿತು. ಇನ್ನು ಇದಕ್ಕೆ ನೀರು ಎಷ್ಟು ಬೇಕು ಅಂದರೆ ಸಾರು ನಾವು ತಿಕ್ನೆಸ್ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ಉಪ್ಪೆಲ್ಲ ಹಾಕ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪೆಲ್ಲ ನೋಡಿಕೊಂಡು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಈಗ ಸಾರು ಕುದಿ ಬಂದಂಥ ಹಾಗೆ ಅದಕ್ಕೆ ನಾವು ಕ್ಲೀನ್ ಮಾಡಿಕೊಂಡಂತಹ ಮೀನನ್ನು ಸೇರಿಸ್ಕೊಳ್ಬೇಕು. ಮೀನು ಹಾಕಿದ ಮೇಲೆ ಸ್ವಲ್ಪ ಕುದಿ ಬಂದ ಮೇಲೆ ಅದನ್ನು ಫ್ಲೇಮ್ ಆಫ್ ಮಾಡಿದ್ರೆ ಮೀನು ಸಾರು ರೆಡಿ ಆಗ್ತದೆ. ಇದು ನಮ್ಮ ವಿಡಿಯೋವನ್ನು ಮೊದಲಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋವನ್ನು ಫುಲ್ಲಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಮಾವಿನಕಾಯಿಯನ್ನು ಸೇರಿಸ್ತಾ ಇದ್ದೀನಿ. ಮಾವಿನಕಾಯಿ ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 2 ಮಾವಿನಕಾಯಿಯನ್ನು ಸೇರಿಸ್ಕೊಂಡಿದ್ದೇನೆ. ಅಂದರೆ ಮೀನು ಸಾರಿನ ಜೊತೆ ಈ ಮಾವಿನಕಾಯಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೋಸ್ಕರ ಈಗ ಬೇರೆ ಮಾವಿನಕಾಯಿಯ ಸೀಸನ್ ಆಗಿದೆ, ಹಲಸಿನಕಾಯಿಯ ಸೀಸನ್ ಆಗಿದೆ, ಎಲ್ಲ ಸೀಸನ್ ಟೈಮ್ ಅಲ್ವಾ. ಈಗ ಮೀನು ಸಾರು ರೆಡಿಯಾಗಿದೆ.
ಮೀನು ಸಾರು ಕುದೀತಾ ಇದೆ, ಈಗ ರೆಡಿಯಾಗಿದೆ ಸಾರು. ಇನ್ನು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಇನ್ನು ನಾವು ನೋಡಬೇಕಾಗಿದ್ದು ಹಲಸಿನಕಾಯಿಯ ಪಲ್ಯ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೇನೆ. ಮೊದಲು ಈ ಹಲಸಿನಕಾಯಿಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕಿಕೊಳ್ಳಿ. ನಾವು ಬೇಕಾದರೆ ಕುಕ್ಕರಲ್ಲೂ ಮಾಡ್ಬೋದು, ಇಲ್ಲಾಂದರೆ ಸಾಮಾನ್ಯವಾಗಿ ಸಾಧಾರಣ ಪಾತ್ರೆ ಇಟ್ಕೊಂಡು ಕೂಡ ಬೇಯಿಸ್ಕೊಳ್ಬೋದು. ಕುಕ್ಕರ್ ಅಂದರೆ ಇವಾಗ ಎಲ್ಲ ಬೇಗ ರೆಡಿ ಆಗುತ್ತಲ್ವ, ಅದಕ್ಕೆ ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳ್ಳಿ. ಇವಾಗ ನಾವು ಮಸಾಲೆ ರೆಡಿ ಮಾಡಬೇಕು. ಮಸಾಲೆ ರೆಡಿ ಮಾಡಲಿಕ್ಕೆ ನಾನು 1 ಕಪ್ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ತೆಂಗಿನಕಾಯಿ ತುರಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಡಬೇಕು. ಇದರ ಜೊತೆಗೆ ಮೆಣಸಿನಕಾಯಿ ಇದ್ದರೆ ಮೆಣಸಿನಕಾಯಿ, ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಸೇರಿಸ್ಕೊಂಡಿದ್ದೇನೆ. ಸೊ ಖಾರಕ್ಕೆ ತಕ್ಕಂತೆ ಮೆಣಸಿನಕಾಯಿಯನ್ನು ಸೇರಿಸ್ಕೊಂಡಿದ್ದೇನೆ. ಮತ್ತು ಅದರ ಜೊತೆಗೆ ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೇನೆ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಜೊತೆಗೆ ಅರಿಶಿಣದ ಪುಡಿಯನ್ನು ಸೇರಿಸಬೇಕು ಮತ್ತು ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ಬೇಕು. ಇವೆಲ್ಲವನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಕುಕ್ಕರಿಗೆ ಹಾಕಿಕೊಳ್ಳಿ. ನಾನು ಅಲ್ಲಿ ಜೀರಿಗೆ ಆ್ಯಡ್ ಮಾಡೋದನ್ನು ವೀಡಿಯೋ ಮಾಡಲಿಕ್ಕೆ ಬಿಟ್ಟೋಗಿದೆ. ಸೊ ಜೀರಿಗೆಯನ್ನು ಹಾಕಿಕೊಂಡು ಈ ಥರ ಪೇಸ್ಟ್ ಮಾಡಿಕೊಂಡು ಹಲಸಿನಕಾಯಿ ಜೊತೆಗೆ ಸೇರಿಸ್ಕೊಂಡು ಉಪ್ಪನ್ನು ಹಾಕಬೇಕು. ಅಂದರೆ ಹಲಸಿನಕಾಯಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿಕೊಂಡು, ನೀರು ತುಂಬ ಹಾಕುವ ಅವಶ್ಯಕತೆ ಇಲ್ಲ, ಒಂದು ಕಪ್ ನೀರು ಸಾಕಾಗ್ತದೆ. ಮತ್ತು ಒಂದು ವಿಷಲ್ ಮಾಡಿಕೊಳ್ಬೇಕು. ಒಂದು ವಿಷಲ್ ಮಾಡಿದ ನಂತರ ನೋಡಿ ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ನಾನೀಗೊಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ಈ ಥರ. ಮತ್ತು ಅದನ್ನು ಒಗ್ಗರಣೆ ಮಾಡುವವರು ಒಗ್ಗರಣೆ ಮಾಡ್ತಾರೆ. ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ಬೋದು. ಈಗ ಮೀನು ಸಾರಿನ ಜೊತೆಗೆ ಸರ್ವ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ಮತ್ತು ಇದು ಇವತ್ತಿನ ವಿಡಿಯೋ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಮುಂದಿನ ವ್ಲಾಗ್ನಲ್ಲಿ ಬೇರೆಯೊಂದು ರೆಸಿಪಿಯಾಗಿ, ಬೇರೆ ಒಂದು ವಿಶೇಷವಾಗಿ ನಿಮ್ಮ ಮುಂದೆ ಬರ್ತೇನೆ. Thank you. Pork curry ಜೊತೆ ಕೂಡ ಈ ಹಲಸಿನಕಾಯಿ ಪಲ್ಯ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟೇ ವಿಡಿಯೋ. ಇನ್ನು ಮುಂದಿನ ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ಬರ್ತೇನೆ. Thank you.